ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ. Welcome back to my YouTube channel Explore with Harshu Prasad. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ಈ ವ್ಲಾಗಲ್ಲಿ ಸೆಕೆಂಡ್ ಡೇ ಆಫ್ ಜಾತ್ರೆನ ಕವರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಸಿಡಿ ಉತ್ಸವ ಇದೆ, ಹಾಗಾಗಿ ಮನೇಲಿ ರುಚಿಯಾದ ಮಟನ್ ಊಟ ಕೂಡ ರೆಡಿ ಆಗ್ತಿದೆ. ಮಟನ್ ಅಡುಗೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಪಟಾಪಟ್ ಅಂತ ಪಲಾವ್ ಮಾಡಿದರು, ಸಖತ್ತಾಗಿತ್ತು. ಟೇಸ್ಟಿಯಾದಂಥ ಪಲಾವ್ನ ಬೇಗ ಬೇಗ ತಿನ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಮಾಮ ಹೋಗ್ಬಿಟ್ಟು ಮಟನ್ ತಂದು ನೀಟಾಗಿ ಕಟ್ ಮಾಡಿ ತೊಳೆದ್ಬಿಟ್ಟು ರೆಡಿ ಮಾಡಿ ಕೊಟ್ಟರು. ಸೊ ನಾವು ಏನು ಮಾಡೋದು, ಹೆಣ್ಮಕ್ಳೆಲ್ಲ ಸೇರಿಕೊಂಡು ಅಡುಗೆ ಕೆಲಸ ಮಾಡೋದಕ್ಕೆ ಶುರು ಮಾಡೇ ಬಿಟ್ವಿ. ನಿಮ್ಮ ಕಡೆ ಎಲ್ಲ ಮಟನ್ ಸಾಂಬಾರು ಹೇಗೆ ಮಾಡ್ತೀರಾ ಅಂತ ನಮಗೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಅಂತೂ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಆ ಘಮ ಘಮ ಅಂತ ಮಟನ್ ಸಾರನ್ನ ಮಾಡ್ತಾರೆ. ಯಾರಿಗೆಲ್ಲ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಟನ್ ಸಾರು ರೆಸಿಪಿನ ಪೋಸ್ಟ್ ಮಾಡ್ತೀನಿ. ಸೊ ಇವತ್ತು ಸಿಡಿ ಉತ್ಸವಕ್ಕೆ ನಾವು ಮಟನ್ ಸಾರು, ಚಿಕನ್ ಕಬಾಬು, ಚಿಕನ್ ಫ್ರೈ, ಹಾಗೆ ಕಾಳು ಮುದ್ದೆ, ಅನ್ನ ಸಾರು, ಇಷ್ಟು ವೆರೈಟೀಸ್ ಆಫ್ನ ಐಟಮ್ಸ್ ಪ್ರಿಪೇರ್ ಮಾಡಬೇಕು ಅಂತ ರೆಡಿ ಮಾಡ್ತಾ ಇದ್ವಿ. ಸೊ ಅಡುಗೆ ಎಲ್ಲ ಶುರುವಾಗಿ ಒಬ್ಬೊಬ್ಬರು ಎಲ್ಲರೂ ಶೇರ್ ಮಾಡಿಕೊಂಡು ಅಡುಗೆ ಕೆಲಸ ಮಾಡ್ತಾ ರುಚಿ ರುಚಿಯಾದಂಥ varieties one by one ready ಆಗ್ತಾಯಿತ್ತು. ಅಷ್ಟೊತ್ತಿಗೆ ಊರಿಂದ ನೆಂಟರು ಎಲ್ಲರೂ ಬಂದಿದ್ರು. ಸೊ ಅವ್ರ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಹರಟೆ ಹೊಡೆದು ಅಡುಗೆ ಕಾರ್ಯಕ್ರಮ ಎಲ್ಲ ಮುಗಿಸಿ ಪಟಾಪಟ್ ಅಂತ ಕಬಾಬ್ ಕರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ರುಚಿ ರುಚಿಯಾದ ಕಬಾಬ್ ಅಂತೂ ಸಕ್ಕತ್ತಾಗಿತ್ತು, ಸಖತ್ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಯಾವತ್ತಾದ್ರು ಒಂದಿನ ಕಂಪ್ಲೀಟ್ ರೆಸಿಪಿನ ಪೋಸ್ಟ್ ಮಾಡ್ತೀನಿ. ಪಟಾಪಟ್ ಅಂತ ಫೈವ್ ಮಿನಿಟ್ಸಲ್ಲಿ ಸೂಪರಾಗಿರೋ ಕಬಾಬ್ ನೀವು ಮಾಡ್ಕೋಬೋದು. ನೋಡಿ, ನನ್ನ ಊಟದೆಲ್ಲ ಎಷ್ಟು ಸೂಪರ್ಬಾಗಿ ಕಾಣಿಸ್ತಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ಒಂದೊಳ್ಳೆ ಮಟನ್ ಊಟ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ರೇ ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟು ಎಲ್ಲರೂ ರೆಡಿಯಾಗಿ ಸಿಡಿ ಉತ್ಸವ ನೋಡೋಕೆ ಹೋಗೋಣ ಅಂತ ರೆಡಿ ಆದ್ವಿ. ಸೊ ನೀವು ಯಾವತ್ತೂ ನಮ್ಮ ಹೊಸದುರ್ಗದಲ್ಲಿ ನಡೆಯೋ ದುರ್ಗಾಂಬಿಕಾ ದೇವಿ ಅಮ್ಮನವರ ಸಿಡಿ ಉತ್ಸವ ನೋಡಿಲ್ಲ ಅಂದರೆ ವಿಡಿಯೋನ ಕೊನೆ ತನಕ ನೋಡಿ, ಸಿಡಿ ಉತ್ಸವ ಕಣ್ ತುಂಬ್ಕೊಳ್ಳಿ.
ಸೊ ಸಿಡಿ ಉತ್ಸವ ಎಷ್ಟು ಅದ್ಧೂರಿಯಾಗಿ ಆಯಿತು ಅಂತ ನೋಡಿದ್ರಲ್ಲ, ಇದು ಈ ರೀತಿಯಲ್ಲಿ ನಮ್ಮ ಊರಿನಲ್ಲಿ ಸಿಡಿ ಉತ್ಸವ ನಡೆಯುತ್ತೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ.